Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನಾಂಬ ದರ್ಶನಕ್ಕೆ ಹೋಗಬೇಕು ಅಂತ ಅನ್ಕೊಳ್ಳೋರು ಒಂದು ಸ್ವಲ್ಪ ವಿಚಾರಿಸಿ ನೋಡಿ ಹೋಗೋದು ಬಹಳ ಒಳ್ಳೆಯದು. 8ನೇ ದಿನದ ಹಾಸನಾಂಬೆ ದರ್ಶನಕ್ಕೆ ಜನಸಾಗರ. ಹಾಸನಾಂಬೆ ಸನ್ನಿಧಾನದಲ್ಲೇ SP Sujitha ಮೊಕ್ಕಾಂ ಹೂಡ್ಬಿಟ್ಟಿದ್ದಾರೆ. ಭಕ್ತರ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ SP. ನಿನ್ನೆ ಒಂದೇ ದಿನ 3.4 ಲಕ್ಷ ಭಕ್ತರಿಂದ ಹಾಸನಾಂಬೆಯ ದರ್ಶನ ಪಡ್ಕೊಳ್ಳಲಾಗಿದೆ. ಇಂದು ಭಕ್ತರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಬಹುದಾದ ಸಾಧ್ಯತೆ ಇದೆ. ಹಾಸನಾಂಬೆ ದೇಗುಲದ ಸುತ್ತಮುತ್ತ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. SP ಸ್ಥಳದಲ್ಲೇ ಮುಕ್ಕಾಂ ಹೂಡಿದ್ದಾರೆ. ಪ್ರತಿಯೊಬ್ಬರ ಕುಂದುಕೊರತೆ ನೋಡ್ತಾ ಇದ್ದಾರೆ, ವಿಚಾರಿಸ್ತಾ ಇದ್ದಾರೆ. ಎಲ್ರಿಗೂ ದರ್ಶನದ ವ್ಯವಸ್ಥೆ ಆಗಬೇಕು ಅಂತ ಕಾದುಕೊಳ್ತಿದ್ದಾರೆ. ಬಟ್ ಇವತ್ತಿಂದು ಸ್ವಲ್ಪ ತಲೆನೋವು, ತಲೆಬಿಸಿ ಆಗಬಹುದಾದ ಸಾಧ್ಯತೆ ಇದೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ SP ಅವರನ್ನ ನಮ್ಮ ಪ್ರತಿನಿಧಿ ಪ್ರಕಾಶ್ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಹಾಸನಾಂಬ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಇವತ್ತು ಶುಕ್ರವಾರ, ಹಾಗಾಗಿ ಸಾಕಷ್ಟು ಅಂದರೆ ಲಕ್ಷಗಟ್ಟಲೆ ಭಕ್ತರು ಹರಿದು ಬರುವಂತಹ ಸಾಧ್ಯತೆಗಳು ಕೂಡ ಇವತ್ತು ಹೆಚ್ಚಾಗಿರ್ತಕ್ಕಂಥದ್ದು. ಜೊತೆಗೆ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವ HD Kumaraswamy ಅವರು ಕೂಡ ಇವತ್ತು ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಪೊಲೀಸರ ಭದ್ರತೆ ಸಾಕಷ್ಟು ಅಂದರೆ ಹಾಸನಾಂಬ ಸನ್ನಿಧಾನದಲ್ಲಿ ಹೆಚ್ಚು ಬಿಗಿಗೊಳಿಸಿರುವಂಥದ್ದು. ಇವತ್ತು 300 ರೂಪಾಯಿನ ಕ್ಯೂ ಏನಿದೆ ಅದು ಸಾಕಷ್ಟು ಹಾಸನದ ಸಿಟಿ ಬಸ್ ನಿಲ್ದಾಣದವರೆಗೂ ಕೂಡ ನಿಂತಿರುವಂಥದ್ದು. 1000 ರೂಪಾಯಿ ಭಕ್ತರ ಸಂಖ್ಯೆ ಅದು ಕೂಡ ಹೆಚ್ಚಾಗ್ತದೆ. ಹಾಗಾದರೆ ಪೊಲೀಸ್ ಭದ್ರತೆ ಹೇಗಿದೆ, ಅದರ ಜೊತೆಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಮೊದಲ ಬಾರಿಗೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಅವರು ಇದ್ದಾರೆ ನಮ್ಮ ಜೊತೆಗೆ. ಮೇಡಮ್, ನೀವು ಫಸ್ಟ್ ಟೈಮ್ TV5ಗೆ ರಿಯಾಕ್ಷನ್ ಕೊಡ್ತಾ ಇದ್ದೀರಿ. ಜೊತೆಗೆ ಇವತ್ತು ಪೊಲೀಸ್ ಭದ್ರತೆ ಹೇಗಿದೆ, ಕೇಂದ್ರ ಸಚಿವರು ಬರ್ತಾ ಇದ್ದಾರೆ, ಜೊತೆಗೆ ಭಕ್ತರ ಸಂಖ್ಯೆ ಕೂಡ ಗಣನೀಯವಾಗಿ ನಿನ್ನೆಯಿಂದ ಇವತ್ತು ಮತ್ತೆ ಏರಿಕೆಯಾಗಿದೆ. 1000 ರೂಪಾಯಿ ಟಿಕೆಟ್ ಕೂಡ ಆಜಾದ್ ರೋಡ್ವರೆಗೂ ನಿಂತಿದೆ. ಮೇಡಮ್,
ನೀವು ಹೇಳಿದ ಸರಿನೇ. ಇವತ್ತು ನಮಗೆ ತುಂಬ ದಿನ ಇಂಪಾರ್ಟೆಂಟ್ ದಿನ. ಇವತ್ತು ಶುಕ್ರವಾರ ಇರೋದ್ರಿಂದ ಜಾಸ್ತಿ ಜನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಇವತ್ತು ಸ್ವಲ್ಪ ವಿಶೇಷ ದಿನ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಬರಬಹುದು ಅಂತ ನಮ್ಮದು ಅನಿಸಿಕೆ ಇದೆ. ನಾವೆಲ್ಲ ಹೇಳ್ದಂಗೆ ನಿನ್ನೆ ಬಾಗಿಲು ಬೇಗ ಹಾಕಿ ಇವತ್ತು ತೆರೆದಾದ ಮೇಲೂ ಸಹ ಕ್ಯೂ ಅಲ್ಲಿ ಸಹ ಹಲವಾರು ನಮ್ಮ ಭಕ್ತಾದಿಗಳು ನಿಂತ್ಕೊಂಡಿದ್ದಾರೆ. ಅವ್ರಿಗೆಲ್ಲರೂ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಅವ್ರನ್ನ ಬೇಗ ದರ್ಶನ ಮಾಡಿಸಿ ಕಳಿಸೋ ವ್ಯವಸ್ಥೆನೂ ಸಹ ನಾವು ಮಾಡ್ತಾ ಇದ್ವಿ. ಈ ಸಂಬಂಧಪಟ್ಟಂಗೆ ನಮ್ಗೆ ಎಕ್ಸ್ಟ್ರಾ ಸ್ಟ್ರೈಕಿಂಗ್ ಫೋರ್ಸ್ ಸಹ ನಾವು ತಗೊಂಡಿದ್ವಿ. ಬಟ್ ನಾವೆಲ್ಲ ಜನತೆಗೂ ಸಹ ಏನು ವಿನಂತಿ ಮಾಡ್ತಾ ಇದೀವಿ ಅಂತ, ನೀವೇನು ಕ್ಯೂ ಅಲ್ಲಿ ಬರ್ತಾ ಇದ್ರೆ ದಯಮಾಡಿ ಎಲ್ಲ ಕ್ಯೂ ಮಾಡಿದ್ವಿ, ದಯಮಾಡಿ ಕ್ಯೂ ಅಲ್ಲಿ ಬನ್ನಿ, ಎಲ್ಲರಿಗೂ ಅವಕಾಶ ಸಿಗುತ್ತೆ. ನಾವು ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದೀವಿ.
ಮೇಡಮ್, ಈಗ ಬೆಳಿಗ್ಗೆ 6 ಗಂಟೆಯಿಂದ ಗಣನೀಯವಾಗಿ ಭಕ್ತರ ಸಂಖ್ಯೆ ಏರಿಕೆ, ನಿಮ್ಮ ಸಿಬ್ಬಂದಿಗಳನ್ನ ಮತ್ತಷ್ಟು
ಈಗ ನಮಗೆ ಈಗ ಅಡಿಷನಲ್ ಸಿಬ್ಬಂದಿ ಬಂದಿದ್ದಾರೆ. ಅದು ಬಿಟ್ಟು ನಾವು ಎಕ್ಸ್ಟ್ರಾ ಸ್ಟ್ರೈಕಿಂಗ್ ಫೋರ್ಸ್ ಸಹ ನಾವು ತಗೊಂಡ್ ಬಂದಿದ್ದೀವಿ. ಕ್ಯೂ ಮಾಡ್ಸೋಕ್ಕೆ, ಕ್ಯೂ ವ್ಯವಸ್ಥೆ ಮಾಡ್ಸೋಕ್ಕೆ ಮತ್ತು extra items like barricading, ropes ಎಲ್ಲ ಸಹ ನಾವು ತರಿಸ್ಕೊಂಡಿದ್ದೀವಿ. ನಾವು ಇದಕ್ಕೆ ರೆಡಿ ಇದ್ದಿದ್ದೀವಿ. ಅದಕ್ಕೆ ನಾವು ಬೆಳಗ್ಗೆ ಅದು ಎಷ್ಟೊಂದು ಕ್ಯೂ ಆದರೂ ಸಹ ನಮಗೆ ಸುಮಾರು 6-7 ಕಿಲೋಮೀಟರ್ ಎಕ್ಸ್ಟ್ರಾನೇ ಉದ್ದಾನೆ ಹೋಗಿದೆ. ಆದರೂ ಸಹ ನಮ್ಗೆ ಇದೆಲ್ಲ ಇಟ್ಕೊಂಡು ಎಕ್ಸ್ಟ್ರಾ ಸಿಬ್ಬಂದಿ ಇಟ್ಕೊಂಡು ನಾವು ನಿಯಂತ್ರಣ ಮಾಡಿಸ್ತಾ ಇದ್ದೀವಿ.
ಮೇಡಮ್, ಗರ್ಭಗುಡಿಯಲ್ಲೇ ನಿಂತಿದ್ದೀರಿ, ಕಳೆದ ಒಂದು ಗಂಟೆ ಕಂಟ್ರೋಲ್ ಮಾಡಲಿಕ್ಕೆ ಗರ್ಭಗುಡಿಯಲ್ಲಿ ನಿಂತಿದ್ದೀರಿ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ?
ಈಗ ಜನ ಬರ್ತಾ ಇದ್ದಾರೆ, ಅವರು ಕೋಆಪ್ರೇಟ್ ಮಾಡ್ತಾ ಇದ್ದಾರೆ.
ಈಗ ಅವರು ಸ್ವಲ್ಪ ಬೇಗ ಮೂವ್ ಮಾಡಿದ್ರೆ ನಮ್ಗೆ ಹಿಂದೆ ಏನು ಭಕ್ತಾದಿಗಳು ಬರ್ತಾರೆ ಅವ್ರಿಗೂ ಸಹ ಅನುಕೂಲ ಆಗ್ತದೆ. ಈಗ ನಮಗೆ ಬೇಕಾಗಿರೋದು ಜನ ಮೂವ್ಮೆಂಟ್ ಆಗಬೇಕು, ಯಾವ ಕಾರಣಕ್ಕೂ ಭಕ್ತಾದಿಗಳು ಸ್ಟಾಪ್ ಆಗಬಾರ್ದು. ಸೊ ಎಲ್ಲ ಕ್ಯೂನು ಒಂದೇ ಸಮವಾಗಿ ನಾವು ಮೂವ್ ಮಾಡ್ತಾ ಇದ್ವಿ. 300 ಇರಲಿ, 1000 ಇರಲಿ, ಜನರಲ್ ದರ್ಶನ ಇರಲಿ, ಎಲ್ಲರೂ ಸಹ ನಾವು ನೀಟಾಗಿ ಮೂವ್ ಮಾಡ್ತಾ ಇದ್ವಿ. ಸೊ ಅದರಿಂದ ಏನು ಗೊಂದಲದಂಗೆ ಮೂವ್ ಆಗ್ತಾ ಇದಾರೆ ಜನ.
ಮೇಡಮ್, ಕೊನೆಯ ಪ್ರಶ್ನೆ, ನಿನ್ನೆವರೆಗೆ ಎಷ್ಟು ಜನ ಭಕ್ತರು ಬಂದಿದ್ರು ನಿಮ್ಮ ಅಂದಾಜು ಪ್ರಕಾರ? ಈಗ ಎಷ್ಟು ಜನ ಭಕ್ತರು ಬಂದಿದ್ದಾರೆ ಅಂತ?
ನಮಗೆ ನಿನ್ನೆ ಪ್ರಕಾರ ಆಲ್ಮೋಸ್ಟ್ 3 lakhs ಬಂದಿರಬಹುದು ಅಂತ ನಿನ್ನೆ ಇವತ್ತು ರಾತ್ರಿ ತನಕ, ನಿನ್ನೆ ರಾತ್ರಿ ತನಕ, ನಿನ್ನೆ ಒಂದೇ ತನಕ.
ನಿನ್ನೆ ಒನ್ ಡೇ
ಮತ್ತು ನಮ್ಮ ಅಧಿಕೃತ ಮಾಹಿತಿಯನ್ನು ನಾವು ನಮ್ಮ ಉಸ್ತುವಾರಿ ಸಚಿವರು ಅವರು ಕೊಡ್ತಾರೆ. ಈಗಲೂ ಸಹ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಿಯಂತ್ರಣ ಮಾಡ್ತಾ ಇದ್ದೀವಿ.
ಭಕ್ತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ತಾವೆಲ್ಲರೂ ಸ್ವಲ್ಪ ನಮಗೆ ಸಹಕಾರವನ್ನು ಕೊಡಿ. ಎಲ್ಲ ಕಡೆನೂ ಸಹ ನಾವು ಕ್ಯೂವನ್ನು ಮಾಡ್ಸಿದ್ದೀವಿ, ಎಕ್ಸ್ಟ್ರಾ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನು ಮಾಡಿಸ್ತಾ ಇದ್ದೀವಿ. ಈಗ ಭಕ್ತರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ಆಗ್ಬೋದು, ಆದರೂ ಸಹ ನಾವೆಲ್ಲ ಏನೇನು ಕ್ರಮ ಕೈಗೊಳ್ಳಬೇಕು ಎಲ್ಲ ಕ್ರಮವನ್ನು ಕೈಗೊಂಡಿದ್ದೀವಿ. ನಿಮಗೆ ಸೋಮವಾರ ದರ್ಶನ ಮಾಡೋಕ್ಕೆ ನಾವೆಲ್ಲ ಸಿದ್ಧತೆವಾಗಿದ್ದೀವಿ ನಾವು.
ಇದಿಷ್ಟು ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಅವರವರು ಕೂಡ ಹೇಳುವಂಥ ಮಾತು. ಈಗಾಗಲೇ ನಿನ್ನೆ ಒಂದು ದಿನ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಭಕ್ತರು ಬಂದಿದ್ದಾರೆ. ಹಾಗಾಗಿ ನಾನು ಕೂಡ ಕಳೆದ 1 ಗಂಟೆಯಿಂದ ಗರ್ಭಗುಡಿಯಲ್ಲಿ ನಿಂತು ನಾನು ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ.